ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸಾಗಿದ್ದೀನಿ ಗೈಸ್. ಗೈಸ್ ಇವತ್ತಿನ ಒಂದು ವಿಡಿಯೋದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು Machine ಸೆಟ್ ಮಾಡಿಸ್ತಾ ಇದ್ದೀನಿ. ಯಾವುದಪ್ಪ Machine ಇದು ಅಂತಂದರೆ ಓವರ್ಲಾಕ್ Machine. ಓವರ್ಲಾಕ್ Machine ತೊಗೊಂಡಿದ್ದೆ, ಹಂಗಾಗಿ ಇಲ್ಲಿ ಮಹಿ ಸೆಟ್ ಮಾಡ್ತಾ ಇದ್ದಾರೆ ಎಲ್ಲದನ್ನು. ನಾನು ಇದನ್ನು ಬೆಂಗಳೂರಲ್ಲಿ ತೊಗೊಂಡಿದ್ದೆ, ಹಂಗಾಗಿ ಇಲ್ಲಿ ಸೆಟ್ ಮಾಡ್ತಾ ಇದ್ದಾರೆ. ಅಂದರೆ ಸೆಟ್ ಮಾಡ್ಕೊಂಡು ತರೋದು ಕಷ್ಟ ಆಗುತ್ತೆ ಅಂತೇಳಿ ಬಿಡಿ ಬಿಡಿ ಭಾಗನ ನಾವು ಕಾರಲ್ಲಿ ತೊಗೊಂಡು ಬಂದಿದ್ವಿ. ಇಲ್ಲೇ ತೊಗೋಬೋದಿತ್ತು, ಬಟ್ ನಾವು ಬೇರೆ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಹೋದಾಗ ಅಲ್ಲೇ ತೊಗೊಂಡು ಬಂದೆ. ಇವಾಗ ಟೋಟಲ್ ಅಮೌಂಟ್ ಎಲ್ಲ ಕೇಳ್ತೀರಾ, ಇಲ್ಲಿ ನೋಡ್ತೀರಾ ಪುಟ್ಟದ ಮೋಟ್ರ್ ತೊಗೊಂಡಿದ್ದೀನಿ. ಆ ಪುಟಾಣಿ ಮೋಟ್ರು ಸಾಕು ಅಂತ ಹೇಳಿ ಒಂದು ಮೋಟ್ರನ್ನ ತೊಗೊಂಡೆ. ಮೋಟರು ಮಷಿನ್ದು ಎಲ್ಲ ರೇಟ್ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೆಟ್ ಮಾಡಿಸ್ತಾ ಇದ್ದಾರೆ. ಅದು ಬಿಡಿ ಭಾಗನ ಕೊಟ್ಟಿರ್ತಾರೆ. ಆ ಒಂದು ಏನಿರುತ್ತೆ ಸ್ಟ್ಯಾಂಡ್ ಅದನ್ನ ಸೆಟ್ ಮಾಡಿರಲಿಲ್ಲ, ಹಾಗೆಯೇ ಕಾರಲ್ಲಿ ಹಾಕೊಂಡು ಬಂದಿದ್ವಿ. ಅಂದರೆ ಆರಾಮಾಗಿ ಮಹಿ ಸೆಟ್ ಮಾಡಿಕೊಡ್ತಾರೆ. ನಾನು ನಾವು ಕೂಡ ಸೆಟ್ ಮಾಡ್ಕೋಬೋದು. ನಾನೇ ಸೆಟ್ ಮಾಡ್ಕೋತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಮಹಿ ಟೈಟಾಗಿ ನೀವು ನೀಟಾಗಿ ಅದು ಏನು ಸ್ಕ್ರೂಗಳಿರ್ತವೆ ಅದನ್ನ ಟೈಟ್ ಮಾಡೋದಕ್ಕಾಗಲ್ಲ, ನಾನು ಸೆಟ್ ಮಾಡ್ಕೊಡ್ತೀನಿ ಅಂತೇಳಿ ಪಾಪ ಅವರು ಕೆಲಸನ ಬಿಟ್ಟು ಬಂದಿಲ್ಲಿ ನನಗೆ ಒಂದು ಓವರ್ಲಾಕ್ ಮಷೀನ್ನ ಸೆಟ್ ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ವಿಡಿಯೋನೇ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಮೇ ಬಿ ನಿಮ್ಮ ಒಂದಷ್ಟು ಜನಕ್ಕೆ ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಅಂತ ಐಡಿಯಾಸ್ ಕೂಡ ಬರ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾಲ್ಕು ಕಾಲ್ಗಳು ಕೂಡ ಈಕ್ವಲ್ ಆಗಿರಬೇಕು, ಆ ರೀತಿ ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ಅಲುಗಾಡಬಾರ್ದು Machine, ಓಕೆನಾ? ಆ ರೀತಿ ಸೆಟ್ ಮಾಡ್ಕೋಬೇಕು. ಸೆಟ್ಟಿಂಗ್ ಕೊಟ್ಟಿರ್ತಾರೆ ಅವರು, ಎಲ್ಲದನ್ನು ಸೆಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಓವರ್ಲಾಕ್ Machine ಎಲ್ಲರೂ ತಗೊಳ್ಳಿ ಅಂತ ನಾನು ಹೇಳಲ್ಲ, ಕೆಲವೊಂದು ಕಡೆ ಓವರ್ಲಾಕ್ನ ಕೇಳೇ ಕೇಳ್ತಾರೆ. ಅದರಲ್ಲೂ ನಮ್ಮ ಕಡೆ ಅಂತೂ ಓವರ್ಲಾಕ್ ಬೇಕೇ ಬೇಕು. ಓವರ್ಲಾಕ್ ಅಂತಲ್ಲ, ಫಿನಿಶಿಂಗ್ ಕೂಡ ಪರ್ಫೆಕ್ಟಾಗಿ ಕೇಳ್ತಾರೆ. ಒಂದು ಎಂಬ್ರಾಯ್ಡ್ರಿ ಮಾಡಲಿ, ಒಂದು ಸ್ಟಿಚಿಂಗ್ ಮಾಡಲಿ, ಪರ್ಫೆಕ್ಟ್ ಇದ್ದರೆ ಮಾತ್ರ ಕೊಡೋದು ಟೈಲರ್ಗಳ ಕಡೆ, ಇಲ್ಲಾಂದರೆ ಅವ್ರ ಕಡೆ ಬರೋದೇ ಇಲ್ಲ ಬಿಡಿ ಬಟ್ಟೆಗಳು. ಈಗ ನಮ್ಮ ಎಂಬ್ರಾಯ್ಡ್ರಿ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟು ಈಕ್ವಲ್ ವರ್ಕ್ನ ಮಾಡಿದಾಗ ಮಾತ್ರ ನಮ್ಮ ಕಡೆ ಮದುವೆಗಾಗಲಿ ಎಲ್ಲದಕ್ಕಾಗಲಿ ತಂದು ಕೊಡೋದು. ಸಿಂಪಲ್ ಬ್ಲೌಸ್ಗಳನ್ನ ವರ್ಕ್ ಮಾಡಿಸ್ತೀನಿ ಅಂದರೂ ಕೂಡ ಫಿನಿಶಿಂಗ್ ಇಲ್ಲ ಅಂದರೆ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಆಮೇಲೆ ಅದರಲ್ಲೂ ಸ್ಟಿಚಿಂಗ್ ನೀಟಾಗಿಲ್ಲ ಅಂದರೆ ಒಪ್ಕೊಳ್ಳೋದಿಲ್ಲ. ನೋಡ್ತಾ ಇದ್ದಾಗ ಓವರ್ಲಾಕ್ ಕೂಡ ಅಷ್ಟೇ ಇಂಪಾರ್ಟೆಂಟೇನೆ. ಯಾಕೆಂದರೆ ಫಿನಿಶಿಂಗ್ ನೀಟಾಗಿ ಕಾಣಬೇಕು ಅಂದರೆ ಓವರ್ಲಾಕ್ ಕೂಡ ನಮ್ಗೆ ಅಷ್ಟೇ ಇಂಪಾರ್ಟೆಂಟ್. ನಾವು ಎಷ್ಟೇ ಚೆನ್ನಾಗಿ ಬಟ್ಟೆ ಹೊಲ್ದ್ರೂ ಕೂಡ ಓವರ್ಲಾಕ್ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ಕೋತಾರೆ, ಓವರ್ಲಾಕ್ ಮಾಡಿಸ್ಬೇಕಿತ್ತಲ್ವ ಅಂತ ಹೇಳಿ. ನಾನು ಹೊರಗಡೆ ತೊಗೊಂಡೋಗಿ ಮಾಡಿಸ್ಕೊಂಡು ಬರ್ತಾಯಿದ್ದೆ. ಅಂತಂದರೆ ಹತ್ತಿರದಲ್ಲೇನೆ ಆ ಟೈಲರ್ ಇದ್ದಾರೆ, ಅವ್ರ ಹತ್ರ ಓವರ್ಲಾಕ್ Machine ಇತ್ತು, ಪಾಪ ಅವರು ಮಾಡಿಕೊಡ್ತಾಯಿದ್ರು. ಬಟ್ ಏನಾಗ್ತಾಯಿತ್ತು ಅಂದರೆ ನಾನು ಎರಡೆರಡು ಸಲ ಹೋಗಬೇಕಿತ್ತು. ಒಂದು ಸಲ ಫಿನಿಶಿಂಗ್ ಕೊಡೋದಕ್ಕಿಂತ ಮುಂಚೆನೇ ಒಂದು ಸಲ ಎತ್ಕೊಂಡು ಹೋಗ್ಬೇಕಿತ್ತು, ಮತ್ತು ಫಿನಿಶಿಂಗ್ ಕೊಟ್ಬಿಟ್ಟು ಆಮೇಲೆ ಇನ್ನೊಂದು ಸಲ ಎತ್ಕೊಂಡು ಹೋಗ್ಬೇಕಿತ್ತು. ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಹೇಳಿ ಪಾಪ ಅವ್ರು ಮಾಡಿಕೊಡ್ತಾಯಿದ್ರು. ಬಟ್ ಪದೇ ಪದೇ ನಾನು ತಿರ್ಗೋದಕ್ಕಾಗಲ್ಲ, ನಾನೇ ಒಂದು ತಂದು ಇಟ್ಕೊಂಡ್ಬಿಡೋಣ, ನಾನೇ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿ ಆಗುತ್ತೆ, ಸೋಲ್ಡ್ರ್ ಹತ್ರ ಎಲ್ಲ ನೀಟಾಗಿ ಓವರ್ಲಾಕ್ ಮಾಡ್ಬೋದು ನಾವು ಅನ್ನೋ ಕಾರಣಕ್ಕೆ ನಾನು ಒಂದು Machine ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಈ ಒಂದು ಓವರ್ಲಾಕ್ ಮಷೀನ್ನ ತೊಗೊಂಡಿದ್ದೀನಿ. ಈ ಒಂದು Machine ಯಾವುದು ಅಂತ ಕೇಳ್ತೀರಾ ನೀವು, ಇದು ಬಂದು ಉಷಾ ಕಂಪ್ನಿಲಿ ನಾನು ತೊಗೊಂಡಿರೋದು. ನಾನು ಡರ್ಬಿ ಕಂಪ್ನಿಲಿ ತೊಗೊಳ್ಳೋಣ ಅಂತ ಹೇಳಿ ಬೆಂಗಳೂರಲ್ಲಿ ಫುಲ್ ಸರ್ಚ್ ಮಾಡಿದೆ, ಬಟ್ ಡರ್ಬಿ ಕಂಪ್ನಿ ನನಗೆ ಸಿಗಲೇ ಇಲ್ಲ ಅಲ್ಲಿ. ಆ ಚನ್ನಪಟ್ಟಣದಲ್ಲೇ ತೊಗೋಬೋದಿತ್ತು ನಾನು, ಬಟ್ ಬೆಂಗಳೂರಿಗೆ ಹೋಗಿದ್ನಲ್ವಾ, ಹಾಗಾಗಿ ಓಕೆ ಅಲ್ಲೇ ತೊಗೊಳ್ಳೋಣ ಅಂತೇಳಿ ಡರ್ಬಿ ಬೇಕಿತ್ತು. ಬಟ್ ಓಕೆ ಉಷಾ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಉಷಾನೂ ಕೂಡ ತೊಗೊಂಡೆ ಓವರ್ಲಾಕ್ ಮಷೀನ್ನ. ಇನ್ನೊಂದು ತಮಾಷೆ ಏನಂತಂದರೆ ಓವರ್ಲಾಕ್ Machine ಬೇಕು ಬೇಕು ಅಂತ ಹೇಳಿ ತೊಗೊಂಡೆ, ಬಟ್ ಒಂದು ಸಲನೂ ಕೂಡ ನಾನು ಸ್ಟಿಚಿಂಗೇ ಮಾಡಿರಲಿಲ್ಲ ಓವರ್ಲಾಕ್ ಮಷೀನಲ್ಲಿ.
ತೊಗೊಂಡು ಬಂದೆ, ಮಹಿ ಎಲ್ಲ ಸೆಟ್ ಮಾಡಿಕೊಟ್ರು. ಆ ಥ್ರೆಡ್ ಹಾಕೋದಕ್ಕೆ ಹೋದಾಗ ನಿಜವಾಗ್ಲೂ ಓವರ್ ಟೆನ್ಷನ್ ಆಗೋಯ್ತು ನನಗೆ. ಎಷ್ಟು ಕಡೆ ಥ್ರೆಡ್ ಹಾಕ್ಬೇಕು ಇದಕ್ಕೆ, ಅಯ್ಯೋ ನನಗೆ ಬೇಡವೇ ಬೇಡ ಆಗಿತ್ತು ಈ ಓವರ್ಲಾಕ್ ಮಷೀನು, ಇಷ್ಟು ಕಡೆ ಥ್ರೆಡ್ ಹಾಕ್ಬೇಕಾ ಅಂತೇಳಿ. ಅಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲ ಕೆಲಸನೂ ಹಾಗೆ ಬಹುಶಃ ಹಾಗೆ ಅನಿಸುತ್ತೆ ಅಂತ ಕಾಣುತ್ತೆ ನನಗೂ ಕೂಡ. ಅದು ಎಷ್ಟು ಕಡೆ ಥ್ರೆಡ್ ಹಾಕ್ಕೊಂಡು ಬಂದೆ, ಮೂರು ಥ್ರೆಡ್ ಹಾಕಬೇಕು ಓವರ್ಲಾಕ್ ಮಷಿನ್ಗೆ. ನಾನು ತೋರಿಸ್ತೀನಿ ನಿಮಗೆ, ನಾನು ಓವರ್ಲಾಕ್ ಮಷಿನ್ಗೆ ಯಾವ ರೀತಿ ಪರ್ಫೆಕ್ಟಾಗಿ ಆ ಥ್ರೆಡ್ ಹಾಕೋದು ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ ನಾನು ನಿಮಗೆ. ಬಟ್ ನನಗೆ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬಾ ಒಂಥರ ಮೊದಲನೇ ದಿನ ಏನಿದು ಇಷ್ಟು ಕಡೆ ಥ್ರೆಡ್ ಹಾಕಬೇಕಾ, ಅಯ್ಯೋ ನನಗೆ ಇದು ಮಷಿನೇ ಬೇಡವಾಗಿತ್ತಪ್ಪ ನನಗೆ ಅಂತ ಅನ್ನಿಸ್ತು. ಬಟ್ ಓಕೆ, ಕಷ್ಟಪಟ್ಟು ಅವ್ರಿಗೆ ಅಂದರೆ ಮ ಕಂಪ್ನಿಯವರೇನೇ ನಿಮಗೆ ಥ್ರೆಡ್ ಹಾಕಿ ನೀಟಾಗಿ ಕೊಟ್ಟಿರ್ತಾರೆ, ಅದನ್ನೆಲ್ಲ ನಾವು ತೆಗೆದು ಬಿಸಾಕ್ಬಿಡ್ಬಾರ್ದು. ಒಂದು ಸಲ ನೋಡ್ಕೋಬೇಕು ಎಲ್ಲೆಲ್ಲಿಂದ ಹಾಕೊಂಡು ಬಂದಿದ್ದಾರೆ ಅಂತ ಹೇಳಿ. ಎಲ್ಲ ಅರ್ಥ ಆದಮೇಲೆ ಮಾತ್ರ ಅವ್ರು ಹಾಕಿರುವಂತಹ ಥ್ರೆಡ್ನ ತೆಗಿಬೇಕು ನಾವು. ನೀಟಾಗಿ ಎಲ್ಲೆಲ್ಲಿ ಥ್ರೆಡ್ ಹಾಕಬೇಕು ಅಂತ ಅವರೇ ಹಾಕಿ ಸ್ಟಿಚಿಂಗ್ ಕೂಡ ಮಾಡಿ ಪೇಪರ್ನ ಅಲ್ಲೇ ಬಿಟ್ಟಿರ್ತಾರೆ. ಕರೆಕ್ಟಾಗಿ ನಾವು ಅವರ ಏನು ಹಾಕಿದ್ದಾರೆ ಅದನ್ನೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ಅದನ್ನೆಲ್ಲ ತೆಗೆದು ಮತ್ತೆ ನಾವು ವೈಟ್ ಥ್ರೆಡ್ನ ಹಾಕ್ಕೊಳ್ಬೇಕಾಗುತ್ತೆ. ಓವರ್ಲಾಕ್ ಥ್ರೆಡ್ ನಿಮಗೆಲ್ಲ ಕಡೆ ಸಿಗುತ್ತೆ. ಮೂರು ಥ್ರೆಡ್ನ ನಾವು ತಂದು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಸಲ ನೋಡಿಕೊಂಡೆ, ಬಟ್ ಅದೆಲ್ಲ ತೆಗೆದೆ. ಬಟ್ ಆದ್ರೂ ಕೂಡ ನಾವು ಒಂದು ಸಲ ಎರಡು ಸಲ ಹಾಕೋವರೆಗೂ ಸಿಕ್ಕಾಪಟ್ಟೆ ಗೊಂದಲ ಆಗುತ್ತಲ್ವ, ಹಂಗಾಗಿ ಸ್ವಲ್ಪ ಆಗಾಯಿತು. ಬಟ್ ಇವಾಗ ತುಂಬ ಖುಷಿ ಇದೆ ನನಗೆ. ನಾನೇ ಓನಾಗಿ ಥ್ರೆಡ್ಗಳೆಲ್ಲ ಹಾಕೊಳ್ತೀನಿ ಆರಾಮಾಗಿ, ಅದೇನು ಕಷ್ಟ ಅನ್ಸಲ್ಲ. ಮೊದಲನೇ ದಿನ ಹಂಗೆ ಅನಿಸ್ತು, ತುಂಬ ಕಷ್ಟ ಇದೆಯಪ್ಪ ಇದು ಥ್ರೆಡ್ ಹಾಕೋದು ಅಂತ ಅನ್ನಿಸ್ತು. ಬಟ್ ಇವಾಗ ತುಂಬ ಖುಷಿ ಇದೆ. ಮತ್ತು ಓವರ್ಲಾಕ್ ಎಲ್ಲ ನಾನು ನಾನೇ ಮಾಡ್ಕೋತಾ ಇದ್ದೀನಿ. ಈಗ ಹೊರಗಡೆ ಹೋಗೋದು ತಪ್ಪಿತು. ಓಕೆ, ಹಾಗಾಗಿ ನಿಮಗೆ ಸೆಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀರಲ್ಲ ಮೈ, ನೀವು ಕೂಡ ಒಂದಷ್ಟು ಐಡಿಯಾಸ್ ಬರುತ್ತೆ ಅಂತೇಳಿ ಇದನ್ನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನಾನು ಹಾಗೂ ಸ್ಟ್ಯಾಂಡ್ ಬೇಡ ಅಂತ ಅಂದ್ಕೊಂಡೆ ನಾನು, ಬೇಡ ಸ್ಟ್ಯಾಂಡ್ ನನಗೆ, ನಮ್ಮ ಹತ್ರನೇ ಅಲ್ಲಿ ಸ್ಟ್ಯಾಂಡು ಟೇಬಲ್ ಎಲ್ಲ ಇದೆ, ಅಲ್ಲಿಗೇ ಸೆಟ್ ಮಾಡ್ಕೊಳ್ಳೋಣ, ಆ ಸ್ಟ್ಯಾಂಡ್ ಬೇಡ ಏನಕ್ಕೆ ಅಂತ ಅಂದ್ಕೊಂಡೆ ನಾನು. ಮೋಟ್ರು ಬೇಡ ಸ್ಟ್ಯಾಂಡು ಬೇಡ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಮೋಟ್ರು ತೊಗೊಂಡ್ಬಿಡೋಣ, ಅದನ್ನು ಟೇಬಲ್ ಸೆಟ್ ಮಾಡ್ಕೊಳ್ಳೋಣ ಎಡ್ನ, ಸ್ಟ್ಯಾಂಡ್ ಬೇಡ ಅಂತ ಅಂದ್ಕೊಂಡೆ. ಮಹಿ ಬೇಡ ತಗೊಳ್ಳೋ ತಗೋತೀಯ, ಪರ್ಫೆಕ್ಟಾಗಿ ತೊಗೊಂಡ್ಬಿಡು ಎಲ್ಲದನ್ನು ಒಟ್ಟಿಗೆನೆ ಅಂತಂದರು. ಓಕೆ ಸ್ಟ್ಯಾಂಡ್ ಇರಲಿ, ನನಗೆ ಮೋಟ್ರು ಬೇಡ ಅಂತಂದೆ. ಅಂದರೆ ನಾವು ಸ್ವಲ್ಪ ಹೆಣ್ಮಕ್ಳು ಇದೇ ರೀತಿ ಅಲ್ವಾ ಥಿಂಕ್ ಮಾಡೋದು, ಹಂಗಾಗಿ ಓಕೆ ಸ್ಟ್ಯಾಂಡ್ ಓಕೆ, ನನಗೆ ಮೋಟ್ರು ಬೇಡ, ಏನಕ್ಕೆ ಕಾಲಲ್ಲೇ ತುಳ್ಕೊತೀನಿ ಓವರ್ಲಾಕ್ ಮಷೀನು ಅಂತಂದೆ. ಆಮೇಲೆ ಮಹಿ ಒಪ್ಪಲೇ ಇಲ್ಲ, ಬೇಡ ತಗೊಳ್ಳೋ ತಗೋತೀಯ, ಮೋಟ್ರು ಸ್ಟ್ಯಾಂಡು ಎಲ್ಲ ತಗೋ, ಮಷಿನ್ ಎಲ್ಲ ತಗೋ, ನೀಟಾಗಿ ಪರ್ಫೆಕ್ಟ್ ಇರಲಿ, ನೀನು ಮತ್ತೆ ಮತ್ತೆ ತೊಗೊಂಡು ಬಂದು ಮತ್ತೆ ಕೂಡಾಕ್ಬೇಡ ಅಂತ ಹೇಳಿ ಇದು ಮಾಡಿದ್ರು. ಓಕೆನಪ್ಪ ಆಯ್ತು ಅಂತೇಳಿ ಮೂರೂ ತೊಗೊಂಡೆ. ಓವರ್ಲಾಕ್ ಮಷಿನ್ಗೆ ಹೆವಿ ಮೋಟ್ರ್ ಏನು ಅವಶ್ಯಕತೆ ಇಲ್ಲ ಗೈಸ್, ತುಂಬ ಪುಟಾಣಿ ಮೋಟ್ರ್ ತೊಗೊಂಡಿದ್ದೀನಿ. ಆ ಮೋಟರ್ ಮತ್ತು ಟೇಬಲು ಮತ್ತು ಮಷೀನು ಎಲ್ಲದನ್ನು ಸೇರಿಸಿ ನಾನು ಏಳು ಸಾವಿರ ಕೊಟ್ಟೆ. ನೀವು ಕೇಳ್ತೀರಾ ಮಷೀನ್ಗೆ ಓವರ್ಲಾಕ್ ಮಷೀನ್ಗೆ ಎಷ್ಟಾಯಿತು ಅಂತ ಹೇಳಿ. ಉಷಾ ಕಂಪ್ನಿ ಮಷಿನ್ ಇದು. ಇದಕ್ಕೆ ಒಟ್ಟು ಮೋಟರು ಮತ್ತು ಟೇಬಲು ಎಡ್ಡು ಎಲ್ಲದರಿಂದ ನಾನು ಏಳು ಸಾವಿರ ರೂಪಾಯಿನ ಕೊಟ್ಬಿಟ್ಟು ಬೆಂಗಳೂರಿಂದ ತೊಗೊಂಡು ಬಂದೆ. ಬೆಂಗಳೂರಲ್ಲಿ ಎಲ್ಲಿಯಪ್ಪ ಅಂದರೆ ರಾಜಾ ಮಾರ್ಕೆಟಲ್ಲಿ ತೊಗೊಂಡೆ ನಾನು. ನೋಡ್ತಾ ಇದ್ದೀರಲ್ಲ ಇಲ್ಲಿ ಮಹಿ ಎಲ್ಲ ಸೆಟ್ ಮಾಡಿಕೊಡ್ತಾ ಇದ್ದಾರೆ. ಬಟ್ ತುಂಬ ಚೆನ್ನಾಗಿ ಬಂತು. ಸ್ಟಿಚಿಂಗ್ ಕೂಡ ಮಾಡಿ ತೋರಿಸ್ತೀನಿ ಕಡೆಗೆ, ನೋಡಿ ಯಾವ ರೀತಿ ಬರುತ್ತೆ ಅಂತ.
ಓವರ್ಲಾಕ್ ಮಷಿನ್ಗೆ ಥ್ರೆಡ್ ಯಾವ ರೀತಿ ಹಾಕೋದು ಅಂತ ಪರ್ಫೆಕ್ಟಾಗಿ ಒಂದು ವಿಡಿಯೋ ಮಾಡ್ತೀನಿ. ತುಂಬ ಜನಕ್ಕೆ ಮೇ ಬಿ ಯೂಸ್ ಆಗ್ಬೋದು ಇದು. ಹಾಗಾಗಿ ಓಕೆ ಗೈಸ್, ಇದೊಂದು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿದೆ, ನಿಮಗೂ ಯೂಸ್ ಆಗ್ಬೋದು ಅಂತ ಭಾವಿಸ್ತಾ ಖಂಡಿತ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರ್ತೀನಿ. ಹಾಗೆ ಸ್ಟಿಚಿಂಗ್ ವಿಡಿಯೋ ಕೂಡ ತುಂಬ ಜನ ಕೇಳ್ತಾನೆ ಇದ್ದೀರಾ, ಸ್ಟಿಚಿಂಗ್ ಮಾಡೋದು ತೋರಿಸಿ ಅಂತ. ಖಂಡಿತವಾಗಿಯೂ ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ತೀನಪ್ಪ. ಇನ್ನೂ ಸ್ಟಾ ಸಾಕಷ್ಟು ವಿಚಾರಗಳಿದ್ದಾವೆ ತಲೆಯಲ್ಲಿ, ಅದನ್ನೆಲ್ಲದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಆನ್ಲೈನ್ ಕ್ಲಾಸ್ಗೂ ಅಷ್ಟೇನೆ ತುಂಬಾ ವಿಚಾರಗಳಿದ್ದಾವೆ, ನಾನು ಡೆವಲಪ್ ಮಾಡ್ಕೋಬೇಕು ಅನ್ನೋದಿದೆ. ಯಾಕೆಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ನನಗೆ ಕಣ್ ಖಂಡಿತ ಗೊತ್ತಿರಲಿಲ್ಲ ನೀವು ಯಾವ್ಯಾವ ರೀತಿ ಇರ್ತೀರಾ ಅಂತ. ಎಲ್ಲರೂ ಕ್ಲಾಸಿಗೆ ಬಂದು ಸೇರ್ಕೊಂಡಾಗೆ ನನಗೆ ಅದ್ರ ಬಗ್ಗೆ ಗೊತ್ತಾಗಿದ್ದು. ಓಕೆ, ನಾನು ಈ ರೀತಿ ಈ ರೀತಿ ಎಲ್ಲ ಕಲಿಸ್ಬೋದು ಅಂತ ವಿಚಾರಗಳು ನನಗೆ ಇನ್ನೂ ಸಾಕಷ್ಟು ವಿಚಾರಗಳು. ಏಕೆಂದರೆ ಈ ವರ್ಷ ಇದ್ದಂಗೆ ನಾನು ನೆಕ್ಸ್ಟ್ ವರ್ಷ ಇರೋದಿಲ್ಲ. ಓಕೆ, ನಾವು ತುಂಬ ಬದಲಾಗಿರ್ತೀವಿ, ತುಂಬ ವಿಚಾರಗಳನ್ನ ತಿಳ್ಕೊಂಡಿರ್ತೀವಿ. ಹಾಗಾಗಿ ನಾನು ಆನ್ಲೈನ್ ಕ್ಲಾಸಲ್ಲೂ ಕೂಡ ತುಂಬ ವಿಚಾರಗಳನ್ನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆರಿ ವರ್ಕ್ ಕ್ಲಾಸ್ನ ನೀವು ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಯಾವಾಗ ಶುರು ಮಾಡ್ತೀರಾ, ಯಾವಾಗ ಶುರು ಮಾಡ್ತೀರಾ ಅಂತ. ಖಂಡಿತ ಒಂದು ಫಿಫ್ಟೀನ್ ಡೇಸ್ ಒಳಗಡೆನೇ ನಾನು ಆನ್ಲೈನ್ ಕ್ಲಾಸ್ ಆರಿ ವರ್ಕ್ ಕ್ಲಾಸ್ನ ನಾನು ಶುರು ಮಾಡ್ತಾ ಇದ್ದೀನಿ ಕ ಗೈಸ್. ಅಂತಂದರೆ ನಾವು ಸುಮ್ಮ ಸುಮ್ಮನೆ ಬಂದು ಶುರು ಮಾಡಿಬಿಟ್ಟು ನಿಮ್ಮನ್ನ ಕಾಯಿಸೋದಕ್ಕಾಗಲ್ಲ, ಅಲ್ಲಿ ನಾನು ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಇವಾಗ ಏನಾಗಿದೆ ಅಂದರೆ ನನ್ನ ತಮ್ಮಂದೊಂದು ಮದುವೆ ಇದೆ, ಜೊತೆಗೆ ಸ್ವಲ್ಪ ಪ್ರಾಬ್ಲಮ್ ಕೂಡ ಆಯಿತು ಆ ನಡುವೆ ನಮ್ಮದು ಸ್ವಲ್ಪ, ಅಂದರೆ ಹೇಳ್ತೀನಿ ಮುಂದೊಂದಿನ ಹೇಳ್ತೀನಿ, ಸ್ವಲ್ಪ ಪ್ರಾಬ್ಲಮ್ಗಳಾಯಿತು. ಹಾಗಾಗಿ ಓಕೆ, ಆಮೇಲೆ ಮತ್ತೊಂದು ನನ್ನ ತಮ್ಮನ ಮದುವೆ ಕೂಡ ಇದೆ, ಎಲ್ಲದನ್ನು ಮುಗಿಸ್ಕೊಂಡ್ಬಿಡೋಣ ಈ ವೀಕಲ್ಲಿ ಕಂಪ್ಲೀಟಾಗಿ ಎಲ್ಲ ಕೂಡ ಎಲ್ಲ ಕೆಲಸಗಳು ಕೂಡ ಮುಗೀತವೆ. ಹಾಗಾಗಿ ಮತ್ತೆ ಬಂದು ಯೂಟ್ಯೂಬ್ ನೀವು ಏನು ಕೇಳ್ತೀರಾ, ನಿಮಗೆ ಏನೇನು ಡೌಟ್ ಇದೆ ಎಲ್ಲದನ್ನು ನಾನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಎಲ್ಲದನ್ನು ಕೂಡ ನಾನು ಹೇಳ್ಕೊಡ್ತೀನಿ ಗೈಸ್, ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಯಾವುದೇ ರೀತಿಯಾದಂತಹ ಡೌಟು ಬೇಡ ನಿಮಗೆ. ಓಕೆ, ನೋಡ್ತಾ ಇದ್ದೀರಲ್ಲ, Machine ಎಲ್ಲ ಸೆಟ್ ಮಾಡಿದ್ರು ಪಾಪ ಮೈ, ಆ ಮಹಿನೇ ನನಗೆಲ್ಲ ಸೆಟ್ ಮಾಡಿಕೊಡೋದು. ನಾನು ಎಲ್ಲೂ ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಎಲ್ಲ ಏನೇ ಪ್ರಾಬ್ಲಮ್ ಅಂದರೂ ಪಾಪ ಅವರೇ ಬರ್ತಾರೆ. ನಾನೇನಾದ್ರೂ ನಾನು ಮಾಡ್ಕೋತೀನಿ ಅಂದರೂ ಕೂಡ ನಾನು ಮಾಡ್ಕೊಡ್ತೀನಿ ತಡಿ ಅಂತೇಳಿ ಅವರೇ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಅವರೇ ಎಲ್ಲ ಸೆಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಓಕೆ, ಇವ್ರು ನೋಡ್ತಾ ಇದ್ದೀರಲ್ಲ, ಅಂದರೆ ಥ್ರೆಡ್ ಅವಶ್ಯಕತೆ ಇಲ್ಲ ವೀಲ್ಗೆ, ಬಟ್ ಆದ್ರೂ ಇರಲಿ, ಎಮರ್ಜೆನ್ಸಿಗೆ ಏನಾದರೂ ಕೆಲವೊಂದು ಟೈಮ್ ಕರೆಂಟ್ ಇರಲ್ಲ ಅಂದಾಗ ನಮಗೆ ಎಮರ್ಜೆನ್ಸಿ ಬೇಕಾಗುತ್ತೆ. ಹಾಗಾಗಿ ಬೆಲ್ಟ್ ಕೂಡ ಹಾಕಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಥ್ರೆಡ್ ಈ ರೀತಿ ಇಟ್ಟಿದ್ದೀನಿ, ಮೂರು ಥ್ರೆಡ್ನ ಇಟ್ಟಿದ್ದೀನಿ, ನೋಡ್ಬೋದು ಇಲ್ಲಿ. ಇದ್ರ ಮೇಲೇ ಇಟ್ಕೋಬೋದು, ಬಟ್ ಅದು ಹೆವಿ ಸ್ಪೀಡಾಗಿ ಹೋಗ್ತಾ ಇರುತ್ತೆ, ಮತ್ತು ಅದು ಥ್ರೆಡ್ ಉಡ್ಕೊಳ್ಳೋದು ಚಾನ್ಸಸ್ ಇರುತ್ತೆ. ಮತ್ತು ಸ್ವಲ್ಪ ದಪ್ಪದ ಥ್ರೆಡ್ ದಪ್ಪದ ತಂದಿದ್ದೀನಿ ನಾನು, ಆ ಚಿಕ್ಕ ಇಲ್ಲ ಥ್ರೆಡ್ಡು, ಹಾಗಾಗಿ ನಾನು ಕೆಳಗಡೆ ಇಟ್ಟಿದ್ದೀನಿ. ತುಂಬ ಈಸಿಯಾಗಿ ಬರುತ್ತೆ ಈ ರೀತಿ ಇಟ್ಕೊಳ್ಳೋದ್ರಿಂದ ಥ್ರೆಡ್ನ. ನಾವು ಈ ಪ್ಲೇಟ್ ಮೇಲೇ ಇಡ್ಬೋದು, ಅಷ್ಟು ಚೆನ್ನಾಗಿ ಅದು ಎಳ್ಕೊಳ್ಳಲ್ಲ ಥ್ರೆಡ್ನ. ಹಂಗಾಗಿ ನಾನು ಕೆಳಗಡೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಥ್ರೆಡ್ಡೆಲ್ಲ ಹಾಕಿದ್ದೀನಿ. ಮೊದಲನೇ ಸಲ ಥ್ರೆಡ್ ಹಾಕಿದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಗೊಂದಲ ಆಯಿತು, ಏನಪ್ಪ ಇಷ್ಟು ಕಡೆ ಥ್ರೆಡ್ ಹಾಕಬೇಕಾ, ಬೇಡವಾಗಿತ್ತು ನನಗೆ ಇದು ಅಂತ ಅನ್ನಿಸ್ತು. ಬಟ್ ಇವಾಗ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಅದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ನಾವು ಲಾಸ್ಟಲ್ಲಿ ಓವರ್ಲಾಕ್ ಮಾಡ್ತೀವಿ ನೋಡಿ, ಆವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಕಾಣಿಸುತ್ತೆ, ಆವಾಗ ನಮಗೇನೆ ಒಂಥರ ಖುಷಿ ಆಗುತ್ತೆ. ಓಕೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ಮೊದಲನೇ ಸಲ ಓವರ್ಲಾಕ್ ಮಾಡ್ತಾ ಕೂತಿರೋದು. ನನಗೆ ಭಯ ಇದೆ, ಯಾಕೆಂದರೆ ಅಲ್ಲಿ ವೇಸ್ಟ್ ಬಟ್ಟೆನ ಕಟ್ ಮಾಡುತ್ತೆ Machine. ಓಕೆ, ನಾ ಕಟ್ ಮಾಡಿ ಸ್ಟ್ರೈಟಾಗಿ ಒಂದು ಸ್ಟಿಚಿಂಗ್ನ ಹಾಕುತ್ತೆ. ಬಟ್ ನನಗೆ ಎಲ್ಲಿ ಅಂದರೆ ಮೊದಲನೇ ಸಲ ಮೊದಲನೇ ಸಲ ಕೂತಿರೋದು Machine ಮೇಲೆ, ಓವರ್ಲಾಕ್ Machine ಮೇಲೆ ನಾನು ಎಲ್ಲಿ ಬಟ್ಟೆ ಕಟ್ ಮಾಡಿಬಿಡುತ್ತೋ ಅನ್ನೋ ಟೆನ್ಷನಲ್ಲಿ ನಾನು ನಿಧಾನಕ್ಕೆ ಸ್ಟಿಚ್ ಮಾಡ್ತಾಯಿದ್ದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂತಲ್ಲ ಫಿನಿಶಿಂಗ್ ಬಂತು.
ಓಕೆ, ಖುಷಿ ಆಯಿತು ನನಗೆ ಸ್ಟಿಚ್ ಮಾಡಿ ನೋಡಿ. ಇದು ಇವಾಗ ಇನ್ನೊಂದು ಸೈಡ್ ಇದೆ ಅಲ್ಲ, ಅದನ್ನು ಕೂಡ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇವಾಗಂತೂ ತುಂಬಾ ಪರ್ಫೆಕ್ಟ್ ಬಂತು ಬಿಡಿ. ಸ್ಟ್ರೈಟ್ ಲೈನ್ ಅಷ್ಟೇ ಮಾಡ್ತಾಯಿದ್ದೆ. ನನಗೆ ಇವಾಗ ಕರು ಶೇಪಲ್ಲೆಲ್ಲ ಬಗ್ಲೆಲ್ಲ ಮಾಡಬೇಕಲ್ಲ, ಅಂದರೆ ನಾವು ಆರ್ಮೋಲ್ ಡೌನ್ ಅಂತ ಏನು ಹೇಳ್ತೀವಿ, ಆರ್ಮೋಲ್ ಸುತ್ತ ಮಾಡಬೇಕಲ್ಲ, ಅದೆಲ್ಲ ಸ್ವಲ್ಪ ಎದುರ್ಕೋತಾ ಇದೆ, ಎಲ್ಲಿ ಕಟ್ಟಾಗ್ಬಿಡುತ್ತೋ ಅಂತ. ಇವಾಗ ಒಂದು ಬ್ಯಾಲೆನ್ಸ್ ಅನ್ನೋ ಸಿಕ್ಕಿದೆ, ಒಂದು ರೀತಿ ಅರ್ಥ ಆಗಿದೆ ಕರೆಕ್ಟಾಗಿ ಯಾವ ರೀತಿ ಬಟ್ಟೆನ ಕೊಡ್ಬೇಕು ನಾವು ಅಂತ ಹೇಳಿ. ಒಂದು ಸಲ ಗೈಸ್ ಯಾರಿಗಾದ್ರೂ ಅಷ್ಟೇ, ಒಂದು ಸಲ ಮಾಡೋವರೆಗೂ ಅಷ್ಟೇ, ಆಮೇಲೆ ಅವರೇ ಪಂಟ್ರಾಗ್ಬಿಡ್ತಾರೆ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ ಇದ್ರೂ ಬಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.